ಗಬ್ಬೂರಿನ ಬೂದಿ ಬಸವೇಶ್ವರ ರಥೋತ್ಸವದ ಸಂಭ್ರಮ. ದೇವದುರ್ಗ ತಾಲೂಕಿನ ಗಬ್ಬೂರು ಬೂದಿ ಬಸವೇಶ್ವರ ಜಾತ್ರೆಯಲ್ಲಿ ಪಾಲ್ಗೊಂಡ್ರು ಶಾಮನೂರು ಶಿವಶಂಕರಪ್ಪ. ಇತಿಹಾಸ ಪರಂಪರಿಕ ಹೊಂದಿರುವಂತಹ ಬಸವೇಶ್ವರ ಜಾತ್ರೆ ಇದು. ವಿವಿಧ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಭಾಗಿಯಾಗಿದ್ದರು. ಮಠದ ವತಿಯಿಂದ ನೂರಾರು ಸಾಮೂಹಿಕ ಒಂದು ವಿವಾಹದ ಕಾರ್ಯಕ್ರಮವನ್ನು ಕೂಡ ನೆರವೇರಿಸಲಾಯಿತು.
ಪರ ಜಗದೀಶನ ಈಶನ ಪರ ಜಗದೀಶನ ಪರ ರಾಜರಾಜೇಶ್ವರಿಯ ಪರ ಅಂಬಾಮಹೇಶ್ವರಿಯ ಪರ ಬೂದಿ ಬಸವನ ಪರ ಬೂದಿ ಬಸವನ ಪರ ಅಂಬಾಮಹೇಶ್ವರಿಯ ಪರ ರಾಜರಾಜೇಶ್ವರಿಯ ಪರ ಬೂದಿ ಬಸವೇಶ್ವರನ ಪರ ಈಶನ ಪರ ಜಗದೀಶನ ಪರ ಅಂಬಾಮಹೇಶ್ವರಿಯ ಪರ ರಾಜರಾಜೇಶ್ವರಿಯ ಪರ ಶಾಂತಮೂರ್ತಿಯ ಪರ ಎಲ್ಲರೂ ಅನ್ಬೇಕು, ಬೂದಿ ಬಸವೇಶ್ವರ ಮಹಾರಾಜ್ ಕಿ, ಬೂದಿ ಬಸವೇಶ್ವರ ಮಹಾರಾಜ್ ಕಿ, ಓ ಭಾರತ್ ಮಾತಾ ಕಿ, ಬೂದಿ ಬಸವೇಶ್ವರ ಮಹಾರಾಜ್ ಕಿ. ಮೂರ್ತಿಯ ಪರ ಶಂಕರಲಿಂಗನ ಪರ ಮುತ್ತುಲಿಂಗನ ಪರ ಅಂಬಾಮಹೇಶ್ವರಿಯ ಪರ ಭಾರತ್ ಮಾತಾ ಕಿ, ಬೂದಿ ಬಸವೇಶ್ವರ ಮಹಾರಾಜ್ ಕಿ. ಎಲ್ಲರ ಚಪ್ಪಾಳೆಯೊಂದಿಗೆ ಬೂದಿ ಬಸವೇಶ್ವರ ಮಹಾರಾಜ್ ಕಿ, ರಾಜರಾಜೇಶ್ವರಿ ಮಾತಾ ಕಿ, ಬೂದಿ ಬಸವೇಶ್ವರ ಮಹಾರಾಜ್. ಚಪ್ಪಾಳೆ. ಬೂದಿ ಬಸವನ ಪರ, ಬೂದಿ ಬಸವನ ಪರ ರಾಜರಾಜೇಶ್ವರಿಯ ಪರ ಶಂಕರಲಿಂಗನ ಪರ ಶಾಂತಮೂರ್ತಿಯ ಪರ ಭೂಷಣ ಪರ ಜಗದೀಶನ ಈಶನ ಪರ ಜಗದೀಶನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.